Hi, hello, Namaskara, welcome back to my channel. So ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ಬಂದು ವಿಸಿಟ್ ಮಾಡಿ ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಾನು ಬೆಳಗ್ಗೆನೇ ಎದ್ದೊಳ್ಬಿಟ್ಟು ಇನ್ನು ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ ಎಲ್ಲನೂ. ಇಲ್ಲಿ ಅಮ್ಮ ಸಾಂಬಾರು ಪೌಡ್ರು, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ರಾಗಿ ಹಿಟ್ಟು, ಇನ್ನು ಬೇರೆ ಬೇರೆ ಪೌಡರ್ಸ್ ಎಲ್ಲ ಈ ಥರ ರೆಡಿ ಮಾಡಿ ಒಂದು ಕವರ್ಗಳಲ್ಲಿ ಬಾಕ್ಸ್ಗಳೆಲ್ಲ ಹಾಕಿಟ್ಟಿದ್ದಾರೆ. ಇನ್ನು ನಾನು ಬಂದು ಎಲ್ಲ ಅವನ್ನೆಲ್ಲ ಜಿಪ್ಲಾಕ್ ಕವರ್ಗೆ ಹಾಕ್ಕೊಂಡು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಜಿಪ್ಲಾಕ್ ಕವರ್ಗೆ ಹಾಕ್ಕೊಂಡು ಪ್ಯಾಕ್ ಮಾಡಿಕೊಂಡ್ರೆ ಲೀಕ್ ಆಗಲ್ಲ. ಸೊ ಅದ್ರ ಜೊತೆಗೆ ಸ್ವಲ್ಪ ಪ್ಲಾಸ್ಟರ್ ಯೂಸ್ ಮಾಡ್ತೀನಿ ಲೀಕ್ ಆಗ್ದಿರಂಗೆ. ಈ ಥರ ಎಲ್ಲರೂ ನೋಡಿದ್ದಾರೆ, ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಅತ್ತೆಯವ್ರು ರಾಗಿ ಹಿಟ್ಟು ಕಳಿಸಿದ್ರು, ಅದನ್ನು ಅಷ್ಟೇ ಒಂದು 10 kg ಅಷ್ಟು ರಾಗಿ ಹಿಟ್ಟಿತ್ತು, ಅದನ್ನು ಅಷ್ಟೇ ಈ ರೀತಿ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಪಾಪುದು ರಾಗಿ ಸರಿ ಅದೆಲ್ಲ ಈ ಥರ ಪ್ಯಾಕ್ ಮಾಡಿಕೊಂಡು ಎಲ್ಲ ಬ್ಯಾಗ್ ಇಟ್ಕೊತಾ ಇದ್ದೀನಿ. ಎಲ್ಲ ನಾನೇ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮತ್ತೆ ಅಲ್ಲಿ ನಾನೇ ಅಲ್ವಾ ಎಲ್ಲ ತೆಗಿಯೋದು. ಸೊ ನನಗೆ ಗೊತ್ತಾಗುತ್ತೆ ಯಾವುದ್ರಲ್ಲಿ ಏನೇನು ಇಟ್ಟಿದ್ದೀನಿ ಅಂತೇಳಿ. ಮತ್ತು ಯಾವಾಗ ಏರ್ಪೋರ್ಟಲ್ಲಿ ಏನಾದರೂ ಪ್ರಾಬ್ಲಮ್ ಆದರೂ ಬೇಗ ಓಪನ್ ಮಾಡಬೇಕು ಅಂದರೆ ನನಗೆ ಗೊತ್ತಿರುತ್ತೆ ಅಲ್ವಾ, ಅದಕ್ಕೆ ಯಾರೂ ಬಂದಿಲ್ಲ ಹೆಲ್ಪ್ ಮಾಡೋದಕ್ಕೆ. ಅವಾಗ ನಮ್ಮ ಅಕ್ಕವ್ರ ಆ ಥರ ಬರ್ತಾಯಿದ್ರು ಅಷ್ಟೇ. ಇನ್ನೆಲ್ಲ ನಾನೇ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಮಾರ್ನಿಂಗೆ ಅಮ್ಮ ನಮ್ಮ ಗಿಡದಲ್ಲೇ ಈ ಎಳ್ನೀರು ಕೀಳ್ಸಿದ್ರು. ಇನ್ನು ಜಿಶಿನೂ ಅವರಪ್ಪ ಮಾರ್ನಿಂಗೇ ಕುಡಿತಾ ಇದ್ದಾರೆ. ಸೊ ಮತ್ತೆ ಇನ್ಯಾವಾಗ ಕುಡಿತೀವೋ ಏನೋ ಗೊತ್ತಿಲ್ಲ ಅಂತ ಫುಲ್ಲು ತುಂಬ ಕೀಳ್ಸಿದ್ದಾರೆ. ಯಾಕಂದರೆ ಅಕ್ಕ ಭಾವ ಎಲ್ಲರೂ ಬರ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಆಗುತ್ತೆ ಅಂತೇಳಿ ಈ ಥರ ತುಂಬ ಜನ ಇರ್ತಾರೆ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕುಡಿತಾರೆ ಅಂತ ಈ ಥರ ತುಂಬ ತೆಂಗಿನಕಾಯಿ ಎಲ್ಲ ಕೀಳ್ಸಿದ್ರು. ಇನ್ನು ಮಾರ್ನಿಂಗ್ ಬಂದು ಅಮ್ಮ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಇನ್ನು ತನ್ನ ತಂಗಿ ಪಲ್ಯಕ್ಕೆ ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾಳೆ, ಚಿತ್ರಾನ್ನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ಮನೆಯಲ್ಲಿ ಆಲ್ಮೋಸ್ಟ್ ವಾರದಲ್ಲಿ ಒಂದ್ಸಲಿ ಆದರೂ ಒಬ್ಬಟ್ಟು ಮಾಡ್ತಾನೆ ಇದ್ದಾರೆ. ಇಲ್ಲ ನಮ್ಮಮ್ಮ ಮಾಡ್ತಾರೆ, ಇಲ್ಲ ನಮ್ಮ ಅತ್ತೆ ಮಾಡ್ತಾರೆ, ಈ ಥರ ಮಾಡ್ತಾನೆ ಇದ್ದಾರೆ. ಯಾಕಂದರೆ ಜಿಶುಗೆ ತುಂಬ ಇಷ್ಟ. ಇಲ್ಲಿ ಅಲ್ಲಿ ನಾನು ಕೆನಡಾದಲ್ಲಿ ಹೇಗೋ ಮಾಡಲ್ಲ, ಯಾವಾಗೋ ಅಪರೂಪಕ್ಕೆ ನಾನು ಮಾಡೋದು, ಅದಕ್ಕೆ ಇರೋವರೆಗೂ ತಿನ್ನಲಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ರು ಮಾಡ್ತಾನೇ ಇದ್ದಾರೆ. ವೀಕಲ್ಲಿ ಒಂದ್ಸಲಿ ಮಾಡ್ತಾನೇ ಇದ್ದಾರೆ. ಇನ್ನು ಪಾಪುದು ನಾಮಕರಣದ್ದು ಆಲ್ಬಮ್ ಎಲ್ಲ ಬಂದಿತ್ತು. ನನ್ನ ತಂಗಿ ನಾನು ಎಲ್ಲರೂ ಕುತ್ಕೊಂಡು ನೋಡ್ತಾ ಇದ್ದೀವಿ ಯಾವ ರೀತಿ ಬಂದಿದೆ ಅಂತ. ಎಲ್ಲನೂ ಚೆನ್ನಾಗಿ ಬಂದಿದೆ, ಆಲ್ಬಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನಿಲ್ಲಿ ನಮ್ಮ ಅಕ್ಕನ ಮಗ ಒಂದು 2 ಡೇಸ್ ಮುಂಚೆನೇ ಬಂದಿದ್ದ. ಸೊ ಇನ್ನು ಜಿಶು ಜೊತೆ ಆಟ ಆಡೋಕ್ಕೆ ಇನ್ನು ಅವ್ನು ಸಿಗಲ್ಲ ಅಂತ ಹೇಳ್ಬಿಟ್ಟು ಒಂದು 2 ಡೇಸ್ ಮುಂಚೆನೇ ಬಂದು ಅವನ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಇನ್ನು ಎಲ್ಲರೂ ಬಂದಿದ್ರಲ್ಲ ನನ್ನ ತಂಗಿ ಎಲ್ಲರೂ. ಇನ್ನು ನಮ್ಮ ಅಕ್ಕವರೆಲ್ಲ ಆಫ್ಟರ್ನೂನ್ ಆ ಥರ ಬರ್ತಾರೆ. ಇನ್ನು ಮಾರ್ನಿಂಗ್ಗೆ ಒಬ್ಬಟ್ಟು ಮಾಡಿದ್ವಲ್ಲ, ನಾವೆಲ್ಲರೂ ಟಿಫನ್ಗೆ ಒಬ್ಬಟ್ಟು ತಿಂತಾ ಇದ್ದೀವಿ ಇಲ್ಲಿ. ಇಲ್ಲಿ ನನ್ನ ತಂಗಿ ಎಲ್ಲರ ಮಕ್ಳಿಗೂ ಒಂದೇ ಹತ್ರ ಕುಡ್ಸ್ಕೊಬಿಟ್ಟು ಎಲ್ಲರಿಗೂ ಒಂದ್ಸಲ ತಿನ್ನಿಸ್ತಾ ಇದ್ದಾಳೆ. ಇನ್ನು ನಾನು ಎಲ್ಲ ಆಲ್ಮೋಸ್ಟ್ ಒಂದು ಆರು ಬ್ಯಾಗಿಗೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಅದಕ್ಕೆ ನಾನು ಫುಲ್ಲೆಲ್ಲ ನಾನು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ, ಭಾರ ಇರೋದೆಲ್ಲ ಎತ್ತೋದಕ್ಕೆಲ್ಲದಕ್ಕೂ. ಇನ್ನು ನನಗೆ ಕೊಡ್ತಾ ಇಲ್ಲ ಅಮ್ಮವರು, ಯಾಕಂದರೆ ಆಪ್ರೇಷನ್ ಆಗಿದೆ ಅಲ್ವ, ಸೊ ಸ್ವಲ್ಪ ದಿನ ರೆಸ್ಟ್ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸ್ಬೆಂಡ್ ಇರ್ತಾರೆ ಅಂತ ಹೇಳ್ಬಿಟ್ಟು ಇಬ್ಬರು ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಇನ್ನು ಇಲ್ಲಿ ಇವರಿಬ್ರು ಜಗಳ ಸ್ಟಾರ್ಟ್ ಮಾಡಿದ್ದಕ್ಕೆ ನನ್ನ ತಂಗಿ ಕರೆದ್ರು, ಬಾ ಇವರಿಬ್ರು ಒಂದು ಟಾಯ್ಗೆ ಕೀಳ್ತಾ ಇದ್ದಾರೆ, ಕಿತ್ತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇನ್ನು ಸರಿ ಬಂದು ಅಂತ ನಾನು ಸ್ವಲ್ಪ ಹೊತ್ತು ಅವ್ರ ಹತ್ರ ಆಟ ಆಡ್ತಾ ಇದ್ದೀನಿ. ಇನ್ನು ಮಕ್ಕಳೆಲ್ಲ ಸೇರಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಮನೆಯಲ್ಲಿ ಫುಲ್ ಗಲಾಟೆ ಗಲಾಟೆ ಥರ ತುಂಬ ಚೆನ್ನಾಗಿರುತ್ತೆ ಎಲ್ಲ ಮಕ್ಕಳು ಸೇರಿದ್ರೆ. ಇನ್ನು ಇಲ್ಲಿ ಮೂವರೇ ಕಾಣಿಸ್ತಾ ಇದ್ದಾರೆ, ಇಬ್ಬರು ಗಂಡು ಮಕ್ಕಳು ಕಾಣಿಸ್ತಾ ಇಲ್ಲ. ಅವ್ರು ಬಂದು ನಮ್ಮಪ್ಪ ಹೊಲ್ದ ಹತ್ರ ಕರ್ಕೊಂಡೋದ್ರು, ಮನೇಲಿ ತುಂಬ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಹೊಲ್ದ ಹತ್ರ ಕರ್ಕೊಂಡೋದ್ರು. ಅವ್ರು ಬರೋ ಅಷ್ಟೊತ್ತಿಗೆ ನಮ್ಮ ಭಾವ ನಮ್ಮ ಅಕ್ಕ ಎಲ್ಲರೂ ಬಂದರು. ಸೊ ನಮ್ಮ ಭಾವನೂ ಬಂದರು. ಅವ್ರಿಗೆ ಕೆಲಸ ಇರುತ್ತೆ, ರಜಾನೇ ಸಿಗಲ್ಲ ಅವ್ರಿಗೆ. ಸೊ ಮಾರ್ನಿಂಗ್ ಬಂದು ಈವ್ನಿಂಗ್ ಹೊಲ್ಟೋಗ್ಬಿಡೋಣ ಅಂತೇಳಿ ಮಾರ್ನಿಂಗೇ ಬಂದಿದ್ದಾರೆ ಅಕ್ಕ ಭಾವ ಎಲ್ಲರೂ. ಭಾವ ಈವ್ನಿಂಗ್ ಹೊಲ್ಟೋಗ್ತಾರೆ, ಅಕ್ಕ ಇಲ್ಲೇ ಇರ್ತಾರೆ, ನಾಳೆ ಹೋಗ್ತಾರೆ ಅಕ್ಕ. ಇವರು ಹೊಲ್ದ ಹತ್ರದಿಂದ ಬಂದರು, ನಮ್ಮಪ್ಪ ಜೊತೆ ಹೋಗಿದ್ರಲ್ಲ ಈ ಜಿಶುನು ನನ್ನ ಅಕ್ಕನ ಮಗ, ಅವರಿಬ್ಬರು ಹೊಲ್ದ ಹತ್ರದಿಂದ ಬಂದು ಸೊ ಬಟರ್ಫ್ಲೈ ಅದೆಲ್ಲ ಇಟ್ಕೊಂಡು ಬಂದಿದ್ದಾರೆ, ಎಲ್ಲರೂ ಆಟ ಆಡ್ತಾ ಇದ್ದಾರೆ ಅದರಿಂದ. ಇನ್ನು ಇಲ್ಲಿ ಬಂದು ನಾನು ಒಂದು ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತೀನಿ. ನಾನು ಟೌನ್ಗೆ ಹೋಗಿದ್ದೆ ಗೌರಿಬಿದನೂರಿಗೆ ಹೇರ್ ಕಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ನಾನು ತುಂಬ ಉದ್ದ ಇತ್ತಲ್ಲ ಹೇರ್ಸ್ ಎಲ್ಲನೂ, ಅದು ಅಲ್ಲದೆ ಹೇರ್ ಫಾಲ್ ತುಂಬ ಆಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಹೇರ್ ಕಟ್ ಮಾಡ್ಸೋಣ ಅಂತ ಹೋಗಿದ್ದೆ. ಬಟ್ ನಾನು ತೋರಿಸಿಲ್ಲ ನನ್ನ ಹೇರ್ ಕಟ್ ಎಲ್ಲ, ಯಾಕಂದರೆ ನನಗೆ ಇಷ್ಟ ಆಗಿಲ್ಲ ನನ್ನ ಹೇರ್ ಕಟ್ ಎಲ್ಲನೂ. ನಾನು ಅಷ್ಟಿದ್ದು ಉದ್ದ ಕೂದಲು ಕೆಡಿಸ್ಬಿಟ್ರು, ಹಾಳು ಮಾಡಿಬಿಟ್ರು ಅನ್ನಿಸ್ಬಿಡ್ತು. ಸೊ ಅವ್ರು ಯಾವ ರೀತಿ ಅಂದರೆ ಕಟ್ ಮಾಡಿದ್ದು ಒಂದು 2 ಮಿನಿಟ್ಸ್ ಆದರೂ ತಗೊಂಡಿಲ್ಲ ನನ್ನ ಹೇರ್ ಕಟ್ಗೆ. ಒಂದು 2 ಟೈಮ್ಸ್ ಆ ಕಡೆಯಿಂದ ಈ ಕಡೆ ಕಟ್ ಮಾಡಿಬಿಟ್ರೆ ಅಷ್ಟೇ. ಅಷ್ಟು 2 ಮಿನಿಟ್ಸ್ಗೆ 600 ತಗೊಂಡ್ರು. ತುಂಬ ಅಂದರೆ ತುಂಬ ಬಾಧೆ ಆಯಿತು. ಎಷ್ಟು ನಾನು ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೋದೆ, ಬಟ್ ಅವರು ನನ್ನ ಹೇರ್ ಸ್ಟೈಲೆಲ್ಲ ಕಟ್ ಮಾಡಿ ಕೆಡಿಸ್ಬಿಟ್ಟಿದ್ದಕ್ಕೆ ತುಂಬ ಬಾಧೆ ಆಗೋಯ್ತು. ಸೊ ಅದು ಅಲ್ಲದೆ 600 ತಗೊಂಡ್ರು, 2 ಮಿನಿಟ್ಸ್ ಕಟ್ ಮಾಡೋದಕ್ಕೆ 600 ಮಾಡಿದ್ರು ಚಾರ್ಜು. ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನು ಎಷ್ಟಾಗ್ಬೋದು. ಸ್ವಲ್ಪ ಏನು ದುಡ್ಡೇನು ಸುಮ್ಮನೆ ಬರಲ್ಲ ಅಲ್ವಾ, ಸ್ವಲ್ಪ ಕೊಡೋದು ಕೊಡ್ತಾರೆ ದುಡ್ಡು, ಚೆನ್ನಾಗಿ ನೋಡಿ ಚೆನ್ನಾಗಿ ಕಟ್ ಮಾಡಿ, ಯಾರೇ ಆಗಲಿ ಈ ರೀತಿ ಕೆಡಿಸಬೇಡಿ. ನನಗಂತೂ ಅದಕ್ಕೆ ನಾನು ನನ್ನ ಹೇರ್ಸೇ ತೋರಿಸಿಲ್ಲ, ನಾನು ಎಲ್ಲಿನೂ ನಾನು ಹೇರ್ ಕಟ್ ಮಾಡಿಸಿರೋದು. ಇನ್ನು ಬಾಧೆಯಲ್ಲಿ ಬಂದು ಇನ್ನು ಮತ್ತೆ ಇನ್ನು ಯಾವಾಗ ಬರ್ತೀನೋ ಏನೋ ಗೊತ್ತಿಲ್ಲ. ಅದಕ್ಕೆ ಇನ್ನು ಸ್ವಲ್ಪ ಚಾಟ್ ಆದರೂ ತಿನ್ನೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನನ್ನ ತಂಗಿ, ನನ್ನ ತಮ್ಮನ ಮಗ, ತಮ್ಮನ ಹೆಂಡತಿ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಹೋಗಿ ಚಾಟ್ ತಿಂದು ಮನೆಗೆ ಹೋದ್ವಿ. ಇನ್ನು ಮನೆಯಲ್ಲಿ ಭಾವ ಅವರೆಲ್ಲ ಬಂದಿದ್ದರು, ಅಂದರೆ ಹಸ್ಬೆಂಡ್ ಅವರ ಅಣ್ಣ, ಅವರ ಅತ್ತಿಗೆ ಅವರೆಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಈ ಕಡೆ ನಮ್ಮ ಅಕ್ಕನೂ ಇನ್ನೊಬ್ಬ ಅಕ್ಕ ಇಬ್ರು ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಒಂದು ಕಡೆ ಊಟ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಇಲ್ಲಿ ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ಇನ್ನು ನಾನು ನನ್ನ ಬ್ಯುಸಿಯಲ್ಲಿ ನಾನಿದ್ದೆ. ಸೊ ಯಾಕಂದರೆ ನನ್ನ 6 luggage ಬ್ಯಾಗು ಎಕ್ಸ್ಟ್ರಾ ಮತ್ತು ಸ್ಮಾಲ್ ಬ್ಯಾಗ್ಸು 4 ಬ್ಯಾಗ್ಸ್ ಇಷ್ಟೆಲ್ಲ ಪ್ಯಾಕ್ ಮಾಡಬೇಕು. ಅದಕ್ಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತೆಗಿಯೋದೇ ಆಗಿದೆ. ಯಾಕಂದರೆ ಒಂದು ಬ್ಯಾಗೆ 23 kg ಮಾತ್ರ ಆಗಬೇಕು. ಒಂದೊಂದ್ರಲ್ಲಿ ಜಾಸ್ತಿ ಆಗಿದೆ, ಒಂದೊಂದ್ರಲ್ಲಿ ಕಮ್ಮಿ ಆಗಿದೆ. ಎಷ್ಟು ಸತಿ ತೆಗೆದು ಚೇಂಜ್ ಮಾಡಿ ಚೇಂಜ್ ಮಾಡಿ ಫೈನಲಿ ಎಲ್ಲ ಪ್ಯಾಕ್ ಮಾಡಿದ್ವಿ. ಇನ್ನು ಪ್ಯಾಕ್ ಮಾಡಿದ್ಮೇಲೆ ನನ್ನ ಹಸ್ಬೆಂಡು, ನನ್ನ ತಮ್ಮ ಎಲ್ಲರೂ ಬಂದು ಅದು ವೆಯ್ಟ್ ಚೆಕ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟಿದಾವೆ ಎಲ್ಲನೂ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಬಂದಿದ್ರು. ಸೊ ಅವರು ಆ್ಯಕ್ಚುಲಿ ಏರ್ಪೋರ್ಟಿಗೆ ಬರಬೇಕು ಅಂತಲೇ ಇಷ್ಟ ಇತ್ತು, ಬಟ್ ಕಾರಲ್ಲಿ ಜಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಮನೆ ಹತ್ರ ಬಂದು ಮಾತಾಡ್ತಾ ಹೋಗೋಣ ಅಂತೇಳಿ ನಮ್ಮ ಅತ್ತೆ ಮಾವ ಇಲ್ಲಿಗೆ ಬಂದು ಸಾಯಂಕಾಲದವರೆಗೂ ಇಲ್ಲೇ ಇದ್ದು ಮೊಮ್ಮಕ್ಕಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತಿದ್ದು ಹೋದರು. ಇನ್ನು ನಮಗೆ ಬಂದು ನೈಟ್ ಫ್ಲೈಟ್ ಇರೋದು, ಅದಕ್ಕೆ ಇನ್ನು ಎಲ್ಲರೂ ಬೆಳಿಗ್ಗೆನೆ ಮಾರ್ನಿಂಗ್ಗೆ ಬಂದು ಸ್ವಲ್ಪ ಬರೋರೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಚಿಕ್ಕಪ್ಪ ಚಿಕ್ಕಮ್ಮ ಅವರೆಲ್ಲರೂ. ಸೊ ಎಲ್ಲರೂ ಬ್ಯುಸಿಯಾಗೇ ಇದ್ದಾರೆ ಇವಾಗ, ಹೊಲದ ಹತ್ರ ಕೆಲಸ ಬೇರೆ ಜಾಸ್ತಿ ಇತ್ತು. ಸೊ ಎಲ್ಲರೂ ಬ್ಯುಸಿಯಾಗೇ ಇದ್ರು, ಸುಮ್ಮನೆ ಬಂದಾಗ್ತಾರೆ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರು. ಇನ್ನು ಇಲ್ಲಿ ಬಂದು ಪಾಪು ಹೊಸಲು ದಾಟ್ತು. ಆ್ಯಕ್ಚುಲಿ ನಾನು ಅನ್ಕೊಂಡಿರ್ಲಿಲ್ಲ ಪಾಪು ಬೀಳ್ತಾರೆ ದಾಟ್ತಾಳೆ ಅಂತೇಳಿ. ಅವಳಿಗೂ ಗೊತ್ತೇನೋ ಹೇಗೋ ಕೆನಡಾದಲ್ಲಿ ಹೊಸ್ಲಿರಲ್ಲ, ನಾನು ದಾಟಲ್ಲ, ದಾಟಿದ್ರು ನಮ್ಮಮ್ಮ ಏನು ಪೂಜೆ ಮಾಡಲ್ಲ ಏನೂ ಇಲ್ಲ ಅಂತೇಳಿ. ಅದಕ್ಕೆ ಇವತ್ತೇ ಲಾಸ್ಟ್ ಅಲ್ವಾ ಇಂಡಿಯಾದಲ್ಲಿರೋದು, ಇವತ್ತೇ ಈ ಕೆಲಸನ ಮುಗಿಸ್ಬಿಡೋಣ, ಈ ಶಾಸ್ತ್ರನೂ ಮಾಡಿಬಿಡ್ತಾರೆ ನಮ್ಮ ಅಜ್ಜಿ ಅಂತ ಹೇಳ್ಬಿಟ್ಟು ಅದು ಮುಗಿಸ್ಕೊಟ್ಬಿಟ್ಲು. ಇನ್ನು ಈ ಥರ ಹೊಸಲು ದಾಟಿದ್ರೆ ಪೂಜೆ ಮಾಡ್ಬೇಕಂತಲ್ವ, ಸೊ ಅದಕ್ಕೆ ತೆಂಗಿನಕಾಯಿ ಎಲ್ಲ ಹೊಡಿಬೇಕಲ್ವ, ಅದಕ್ಕೆ ಪಾಪುಗೆ ಈ ಥರ ಕುಡಿಸ್ಬಿಟ್ಟು ಇನ್ನು ಹೊಸ ಬಟ್ಟೆ ಹಾಕ್ಬೇಕು ಅಂತ ಹೇಳಿದ್ರೆ ಎಲ್ಲ ಪ್ಯಾಕ್ ಮಾಡಿದ್ದೆ, ಮತ್ತೆ ಎಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಒಂದು ಹೊಸ ಬಟ್ಟೆ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ ಈ ಥರ ಪಾಪುಗೆ. ಆ್ಯಕ್ಚುಲಿ ನಾನು ನೋಡಿಲ್ಲ, ನಾನು ನನ್ನ ಪ್ಯಾಕಿಂಗಲ್ಲಿ ನಾನು ಬ್ಯುಸಿಯಾಗಿದ್ದೆ. ಇಲ್ಲಿ ಬಾವ ಔಟ್ಸೈಡ್ ಪಾಪು ಹತ್ರ ಆಟ ಆಡಿಸ್ತಾ ಇದ್ರು. ಅವಾಗ ಅವಳು ಹೊಸಲು ದಾಟಿದ್ಲಂತೆ, ಅದು ಬಾವ ನೋಡಿ ಹೇಳಿದ್ರು ಈ ಥರ ದಾಟಿದ್ಲು ಅಂತೇಳಿ. ಸರಿ ಅಮ್ಮ ಸರಿ ತೆಂಗಿನಕಾಯಿ ಹೊಡಿಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಅಲ್ಲೇ ಹೊಸಲ ಮೇಲೆ ಕುಟ್ಸ್ಬಿಟ್ಟು ಪೂಜೆ ಮಾಡ್ಬೇಕಂತ. ಬಟ್ ಅವಳು ಕುತ್ಕೊತಾ ಇಲ್ಲ, ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾಳೆ. ಯಾಕಂದರೆ ಆ ಹೂವು ಎಲ್ಲ ಹಾಕಿದಾರಲ್ವ, ಸ್ವಲ್ಪ ಅವ್ರಿಗೆ ಒಂಥರ ಇರಿಟೇಟ್ ಥರ ಅನಿಸ್ತಾ ಐತೆ, ಅವಳು ಗಲಾಟೆ ಮಾಡ್ತಾಯಿದ್ರು. ಆಮೇಲೆ ಸ್ವಲ್ಪ ಅಮ್ಮ ಬಾಯೆಲ್ಲ ಅದು ಇದು ತಿನ್ನಿಸಿ ಮತ್ತೆ ಅಲ್ಲಿರೋ ಮಕ್ಕಳೆಲ್ಲ ಆಟ ಆಡಿಸ್ತಾ ಇದ್ರೆ ಅಲ್ವಾ ಕೂತ್ಕೊಂಡು ಪೂಜೆ ಮಾಡಿಸ್ಕೊತಾ ಇದ್ದಾಳೆ. ಇದು ಒಂಥರ ಖುಷಿನೇ ಆಯಿತು. ಆ್ಯಕ್ಚುಲಿ ಜಿಶುಗೆ ಏನೂ ಮಾಡಿಲ್ಲ ನಾವು, ನಾಮಕರಣ ಆಗಲಿ, ಹುಟ್ಟು ಕೂದಲಾಗಲಿ, ಈ ಥರ ಹೊಸಲು ದಾಟಿರೋದು, ಕಿವಿ ಚುಚ್ಚಿರೋದು, ಆ ಥರದ್ದು ಏನೂ ಮಾಡಿಲ್ಲ ಜಿಶುಗೆ. ನಾವು 9 ಮಂತ್ಸಲ್ಲಿ ಹೋಗಿದ್ದು. ಅವತ್ತು ನೈಟ್ ಫ್ಲೈಟ್ ಇದ್ದರೆ ಮಾರ್ನಿಂಗ್ ಮಾತ್ರ ಸುಮ್ಮನೆ ಆ ಥರ ಸೋದರ ಮಾವ ಹತ್ರ ಹೆಸರಿಡ್ಸ್ಬಿಟ್ಟು ಆ ಥರ ಒಂದು 2-3 ಹತ್ರ ಹೇರ್ ಕಟ್ ಮಾಡಿಸಿದ್ದು, ಮನೆಯಲ್ಲೇ ಮಾಡಿಸಿದ್ದು. ಮಾರ್ನಿಂಗು ನೈಟ್ ಫ್ಲೈಟ್ ಹಟ್ಟಿದ್ದು. ಅದಕ್ಕೆ ಅವ್ನಿಗೆ ಏನೂ ಮಾಡ್ತಿಲ್ಲ ನಾವು. ಬಟ್ ಇವಳಿಗೆಲ್ಲ ಥರದ್ದು ನಾನು ಇಂಡಿಯಾಗೆ ಬಂದು ಎಲ್ಲ ಥರದ್ದು ಮುಗೀತು. ಸೊ ಇದು ಹೊಸಲು ದಾಟೋದು ನಾವು ಮರ್ತೇ ಹೋಗಿದ್ದೀವಿ. ಜಿಶುಗೆ ನೋಡೇ ಇಲ್ಲ ಅವನಿಗೆ. ನಮ್ಗೆ ಅಲ್ಲೇ ಆ ಥರ ಹೊಸ್ಲು ಆ ಥರದ್ದೇನು ಇರಲ್ಲಲ್ವ.
ಬಟ್ ಪಾಪು ಇದು ಮುಗಿಸ್ಕೊಬಿಟ್ಲು ಇಲ್ಲೇನೆ. ಅದು ಇವತ್ತು ಲಾಸ್ಟ್, ಇವತ್ತೇ ಆಕೆ ಆ ಶಾಸ್ತ್ರನೂ ಮುಗಿಯಿತು ಪಾಪುಗೆ. ಇನ್ನು ಈ ಥರ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಸ್ವೀಟ್ ಹಂಚ್ಬೇಕಲ್ವ. ಸೊ ಮನೆಯಲ್ಲಿ ಹೇಗೋ ರವೆ ಉಂಡೆ ಇತ್ತು, ಅತ್ತೆ ಮನೆಗೆ ತಗೊಂಡೋಗೋದಕ್ಕೆ ಅಮ್ಮ ಮಾಡಿದ್ರಲ್ಲ ರವೆ ಉಂಡೆ ಎಲ್ಲನೂ. ಸೊ ಅದನ್ನು ಇಟ್ಟು ಅಲ್ಲೇ ಪೂಜೆ ಮಾಡ್ತಾ ಇದ್ದಾರೆ. ಸೊ ಪಾಪು ನೋಡು, ಅದು ರವೆ ಉಂಡೆ ತಗೊಂಡು ತಿಂತಾ ಇದ್ದಾಳೆ ಬೇಕು ಅಂತೇಳಿ. ಇನ್ನು ನಮ್ಮ ಅತ್ತೆಯವರು ಊರಿಗೆ ಹೊರಟೋಗಿದ್ರು. ಇನ್ನು ನನ್ನ ತಂಗಿ ಬಂದಿದ್ಲಲ್ಲ, ಅವಳು ಊರಿಗೆ ಹೊರಟೋದ್ಲು. ಸೊ ಅವರು ಅವ್ರ ಅತ್ತೆಯವ್ರ ಊರಿಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಅವಳು ಹೊರಟೋಗ್ಬಿಟ್ಲು. ಇನ್ಯಾರೂ ಇರಲಿಲ್ಲ. ಇನ್ನು ನೈಟು ನಾವೇನು ಇನ್ನು ರೆಡಿ ಆಗಿಬಿಟ್ಟು ಇನ್ನು ಮನೆ ಬಿಡೋದೆ ಊಟ ಮಾಡಿಕೊಂಡು. ಅದಕ್ಕೆ ನಮ್ಮನಿಗೆ ಹೇಳ್ದೆ, ನಮಗೆ ಹೆವಿ ಊಟ ಬೇಡ ನೈಟು, ಸಿಂಪಲಾಗಿ ಏನಾದರೂ ರಸಮ್ಮು ಇಲ್ಲ ರೈಸ್ ಮಾಡು ಸಾಕು, ಇಲ್ಲಾಂದರೆ ಒಂದು ಸಾಂಬಾರು ರೈಸ್ ಮಾಡು, ಹೆವಿ ಆಗಿದ್ದರೆ ಮತ್ತೆ ನಮ್ಗೆ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಅಮ್ಮ ಸ್ವಲ್ಪ ಲೈಟಾಗಿ ರಸಮ್ಮು ರೈಸ್ ಮಾಡಿದರು. ನಾವು ಊಟ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀವಿ. ಇನ್ನು ನೋಡಿ luggage ಎಲ್ಲ ಇಷ್ಟೆಲ್ಲ ಇಷ್ಟು ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಎಲ್ಲ ಲಗೇಜನ್ನು. ಇನ್ನು ಇದನ್ನೆಲ್ಲ ಕಾರಲ್ಲಿ ಇಟ್ಕೋಬೇಕು. ನಮ್ಮ ರೂಮ್ ತುಂಬ ಫುಲ್ ಲಗೇಜೇ ಇಟ್ಕೊಂಡಿದ್ದೀವಿ. ಸೊ ನಾವೆಷ್ಟು ಬ್ಯಾಗ್ಸ್ ತಗೊಂಡು ಹೋಗ್ತಾ ಇದ್ದೀವಿ, ಫ್ಲೈಟ್ ಅವ್ರು ಎಷ್ಟು ಬ್ಯಾಗ್ ಕೊಟ್ಟಿದ್ರು ನಮಗೆ ಅಂತೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಫ್ಲೈಟ್ ಟಿಕೆಟು ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಎಷ್ಟಾಯಿತು ನಮಗೆಲ್ಲ ಕೆನಡಾಗೆ ಬರೋದಕ್ಕೆ, ಕೆನಡಾಗೆ ರಿಟರ್ನ್ ಬರೋದಕ್ಕೆ, ಆಮೇಲೆ ಇಂಡಿಯಾಗೆ ಬರೋದಕ್ಕೆಲ್ಲ ಎಷ್ಟಾಯಿತು ಅಂತ ನಾನೆಲ್ಲ ಹೇಳ್ತೀನಿ. ಇಲ್ಲಿ ಬಂದು ನಮ್ಮ ಅಕ್ಕನ ಮಗಳು, ಸೊ ನಾನು 2 ಮಂತ್ಸಿಂದ ಅವಳ ಜೊತೆ ಇದ್ದೀನಲ್ಲ, ಫುಲ್ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ ನಮಗೆ ಇವಾಗ. ಸೊ ಬಿಟ್ಟೋಗ್ಬೇಕು ಅಂದರೆ ಸ್ವಲ್ಪ ಬಾಧೆನೇ ಆಗ್ತಾ ಇದೆ. ಸೊ ಇಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. Thank you so much. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. Bye, have a nice day.